ಉಚಿತ ಕಾನೂನು ಸೇವೆಯ ಅಡಿಯಲ್ಲಿ ನಡೆಯುವ ಲೋಕ ಅದಾಲತ್ ಕಾರ್ಯಕ್ರಮವು ಶೀಘ್ರ ನ್ಯಾಯ ಆಕಾಂಕ್ಷಿಗಳ ಪಾಲಿಗೆ ಭಾಗ್ಯದ ಬಾಗಿಲು ತೆರೆದಂತೆ ಎಂದು ಅರಸೀಕೆರೆ ಹಿರಿಯ ವಕೀಲ ಎನ್ ಡಿ ಪ್ರಸಾದ್ ಅವರು ತಮ್ಮ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಇಂದು ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅನೇಕ ವರ್ಷಗಳಿಂದ ನ್ಯಾಯಾಲಯದಲ್ಲಿ ನ್ಯಾಯಕ್ಕಾಗಿ ಅಲೆದಾಡಿ ಹೈರಾಣಾದ ಜನರಿಗೆ ನ್ಯಾಯಾಲಯದ ಒಂದು ವರದಾನ ಲೋಕ ಅದಾಲತ್ ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ನ್ಯಾಯಾಲಯದ ಹೊರಗೆ ರಾಜಿ ಸಂಧಾನದ ಮೂಲಕ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಜೊತೆಗೆ ಜನತಾ ನ್ಯಾಯಾಲಯದಲ್ಲಿ ಇತ್ಯರ್ಥವಾದ ಪ್ರಕರಣಗಳನ್ನು ಇನ್ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ಲದ ಕಾರಣ ನ್ಯಾಯ ಆಕಾಂಕ್ಷಿಗಳಿಗೆ ವರದಾನವಾಗಿದೆ ಎಂದು ಹೇಳಿದ್ದಾರೆ.
ಉಚಿತ ಕಾನೂನು ಸೇವಾ ಪ್ರಾಧಿಕಾರ ಅನ್ನೋದೊಂದು ಮಹತ್ತರವಾದಂಥ ಸಂಸ್ಥೆ ಇದೆ. ಈ ಸಂಸ್ಥೆ ಅಡಿ ದುರ್ಬಲ ವರ್ಗದ ಆರ್ಥಿಕವಾಗಿ ಹಿಂದುಳಿದಂಥ ವ್ಯಕ್ತಿಗಳಿಗೆ, ಇನ್ನೂ ಅನೇಕ ಪ್ರಾಕೃತಿಕ ವಿಕೋಪಕ್ಕೆ ಬಲಿಯಾದಂತಹ ವ್ಯಕ್ತಿಗಳಿಗೆ, ಮಾನಸಿಕ ವ್ಯಾಧಿಯಿಂದ ನರಳುತ್ತಾ ಇರೋರಿಗೆ, ಆರ್ಥಿಕವಾಗಿ ಹಿಂದುಳಿದವರಿಗೆ, ಈ SC ST ಮಹಿಳೆಯರಿಗೆ ಹಾಗೂ ಮಾನಸಿಕವಾಗಿ ಅಪ್ರಬುದ್ಧತೆ ಇರುವಂಥವ್ರಿಗೆ, ಈ ಥರ ದುರ್ಬಲ ವರ್ಗದವರಿಗೆ ಮಾಡಿರುವಂತಹ ಮಹತ್ವಪೂರ್ಣವಾದಂಥ ಯೋಜನೆ ಉಚಿತ ಕಾನೂನು ಸೇವೆ ಪ್ರಾಧಿಕಾರದ ಅಡಿಯಲ್ಲಿ ನಡೆಯುವಂಥ ಈ ಸೇವೆ. ಈ ಸೇವೆಯಿಂದಾಗಿ ಯಾತಕ್ಕೆ ಇದನ್ನು ಮಾಡಿದ್ದಾರೆ ಅಂತಂದರೆ, ಹಣಕಾಸಿನ ಕೊರತೆಯಿಂದಾಗಿ ಯಾವುದೇ ವ್ಯಕ್ತಿ ನ್ಯಾಯದಿಂದ ವಂಚಿತವಾಗಬಾರದು ಅನ್ನೋದೇ ಈ ಉಚಿತ ಕಾನೂನು ಸೇವಾ ಪ್ರಾಧಿಕಾರದ ಮಹತ್ವಪೂರ್ಣ ಹಾಗೂ ಸದುದ್ದೇಶ. ಯಾಕೆಂತಂದರೆ ನ್ಯಾಯಾಲಯದಲ್ಲಿ ಪ್ರಕರಣಗಳ ಹೋರಾಟಕ್ಕಾಗಿ ಸಾಕಷ್ಟು ಹಣಕಾಸಿನ ಖರ್ಚುಗಳು ಬರುತ್ತೆ. ಅನೇಕ ಸಂದರ್ಭದಲ್ಲಿ ದುರ್ಬಲ ಮಹಿಳೆಯರಿಗೆ ಅಥವಾ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ, ಆರ್ಥಿಕವಾಗಿ ಹಿಂದುಳಿದಿರೋರಿಗೆ, ಎದುರಾಳಿ ಬಲಾಢ್ಯನಾಗಿರ್ತಾನೆ ಆರ್ಥಿಕವಾಗಿ, ಅವನ ಮುಂದೆ ಇವರು ಹಣಕಾಸಿನ ತೊಂದರೆಯಿಂದ ಕಾನೂನು ಹೋರಾಟ ನಡೆಸೋದು ಕಷ್ಟ ಆದಾಗ ನ್ಯಾಚುರಲ್ ಆಗಿ ಅಲ್ಲಿ ಹಣವಂತನ ಕೈ ಮೇಲಾಗುತ್ತೆ, ಬಡವನ ಕೈ ಕೆಳಗಾಗುತ್ತೆ. ಇದನ್ನು ಮನಗಂಡಿರುವಂತಹ ಪ್ರಾಧಿಕಾರ ಎಲ್ಲರಿಗೂ ಸರಿಸಮಾನವಾದ ನ್ಯಾಯೋಚಿತವಾದ ನ್ಯಾಯದಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಒಂದು ಸೇವೆಯನ್ನು ಇದೆ. ಇಲ್ಲಿ ನಿಮಗೆ ಯಾವುದೇ ಖರ್ಚು ವೆಚ್ಚಗಳಾಗಲ್ಲ. ಎಲ್ಲ ಖರ್ಚು ವೆಚ್ಚಗಳನ್ನು ಸರ್ಕಾರ ವಕೀಲರನ್ನ ನೇಮಿಸ್ಕೊಳ್ಳೋದ್ರಿಂದ ಹಿಡಿದು ಆ ಖರ್ಚು ವೆಚ್ಚಗಳನ್ನು ಸರ್ಕಾರವೇ ಭರಿಸುತ್ತೆ. ಹಾಗಾಗಿ ಯಾವುದೇ ಆರ್ಥಿಕ ಪ್ರಹಾರಕ್ಕೆ ಒಳಗಾಗದಲೆ ನೀವು ನ್ಯಾಯಾಲಯದಲ್ಲಿ ನಿಮ್ಮ ಪ್ರಕರಣವನ್ನು ನಿಮ್ಮ ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ, ನಿಮ್ಮ ಅನ್ಯಾಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯವನ್ನು ಪಡೆದುಕೊಳ್ಳುವಂತಹ ರಾಜಮಾರ್ಗ ಉಚಿತ ಕಾನೂನು ಸೇವಾ ಪ್ರಾಧಿಕಾರ. ಇದು ಒಂಥರ ಆರ್ಥಿಕವಾಗಿ ಹಿಂದುಳಿದಿರುವಂತಹ, ನ್ಯಾಯ ಪಡ್ಕೊಳ್ಳೋದಕ್ಕೆ ಅರ್ಹರಿರುವಂತಹ ವ್ಯಕ್ತಿಗಳ ಪಾಲಿಗೆ ಇದು ಸ್ವರ್ಗದ ಬಾಗಿಲು ಅಂತಲೇ ಹೇಳ್ಬೋದು. ಇದು ಯಾವಾಗಲೂ ಕೂಡ ನ್ಯಾಯಾಕಾಂಕ್ಷಿಗಳಿಗೆ, ಆರ್ಥಿಕವಾಗಿ ಹಿಂದುಳಿದಂಥ ವ್ಯಕ್ತಿಗಳಿಗೆ ಲೋಕಸೇವಾ ಉಚಿತ ಕಾನೂನು ಸೇವಾ ಪ್ರಾಧಿಕಾರದ ಬಾಗಿಲು ತೆಗೆದಿರುತ್ತೆ. ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಭೇಟಿ ಮಾಡಿ ನೀವು ಈ ಮಹತ್ವಪೂರ್ಣವಾದಂಥ ಸೌಲಭ್ಯವನ್ನು ಪಡ್ಕೋಬೋದು. ಸ್ವಾಭಾವಿಕವಾಗಿ ನ್ಯಾಯಾಲಯದಲ್ಲಿ ಪ್ರಕರಣಗಳ ನಡೆದು ತೀರ್ಪು ಹೊರಬಂದ ನಂತರ ನೀವಾಗಲಿ ನಿಮ್ಮ ಎದುರಾಳಿಗಳಾಗಲಿ ಮೇಲ್ಮನವಿ ಸಲ್ಲಿಸೋದಕ್ಕೆ ಹಲವಾರು ನ್ಯಾಯಾಲಯಗಳ ವ್ಯವಸ್ಥೆ ಇದೆ. ನೀವು ಕೆಳ ನ್ಯಾಯಾಲಯದಲ್ಲಿ ಗೆದ್ದರೆ ಅದಕ್ಕೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಹಲವಾರು ನ್ಯಾಯಾಲಯಗಳಲ್ಲಿ ನಿಮ್ಮ ಎದುರಾಳಿ ಹೋಗ್ಬೋದು ಅಥವಾ ನೀವೇ ಹೋಗ್ಬೋದು. ಇದಕ್ಕೆ ಕೊನೆ ಮೊದಲೇ ಇಲ್ಲ. ಆದರೆ ಜನತಾ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗುವಂತಹ ಪ್ರಕರಣ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದ್ದಂಗೆ. ನಾವು ಯಾವುದೇ ಪ್ರಕರಣದಲ್ಲಿ ಅಂತಿಮವಾಗಿ ಕಟ್ಟಕಡೆಯ ಇದರಲ್ಲಿ ಸ್ಥಿತಿಯಲ್ಲಿ ನಾವು ಸುಪ್ರೀಂ ಕೋರ್ಟಿಂದ ನಾವು ಆದೇಶವನ್ನು ಪಡಿಬೇಕಾಗತ್ತೆ. ಆದರೆ ನೀವು ಲೋಕ ಅದಾಲತ್ತಲ್ಲಿ ಒಂದು ತೀರ್ಪನ್ನು ತಗೊಂಡ್ರೆ ರಾಜಿ ಸಂಧಾನದ ಮೂಲಕ ಅದು ಸುಪ್ರೀಂ ಕೋರ್ಟಲ್ಲಿ ತೆಗೆದುಕೊಂಡಂತಹ ತೀರ್ಪಿನ ಸರಿಸಮಾನವಾದಂಥ ತೀರ್ಪಾಗಿರುತ್ತೆ. ಹಾಗಾಗಿ ಈ ತಿಂಗಳು 13ನೇ ತಾರೀಕು ಲೋಕ ಅದಾಲತ್ ಎಲ್ಲ ಕಡೆ ನಡೀತಾ ಇದೆ. ಇದನ್ನು ಶೀಘ್ರ ನ್ಯಾಯಾಕಾಂಕ್ಷಿಗಳು, ಹಲವಾರು ವರ್ಷಗಳಿಂದ ಕೋರ್ಟಿಗೆ ಅಲೆದು ಬೇಸತ್ತು ಹೋಗಿರುವಂಥ ನ್ಯಾಯಾಕಾಂಕ್ಷಿಗಳು ನಿಮ್ಮ ವಕೀಲರ ಸಲಹೆ ಮೇರೆಗೆ ನೀವು ಈ ಲೋಕ ಅದಾಲತ್ತಲ್ಲಿ ಭಾಗವಹಿಸಿ, ನ್ಯಾಯಾಧೀಶರ ಸಮ್ಮುಖದಲ್ಲೇ ಇದೆಲ್ಲ ನಡೆಯುತ್ತೆ. ನೀವು ರಾಜಿ ಸಂಧಾನವನ್ನು ಮಾಡಿಕೊಂಡು ಜೀವನದಲ್ಲಿ ನೆಮ್ಮದಿಯ ಒಂದು ಜೀವನವನ್ನು ನೀವು ಪಡ್ಕೋಬೋದು.